ಸತತ ಸೋಲಿನ ದವಡೆಯಲ್ಲೇ ಮುಂಬೈ ಇಂಡಿಯನ್ಸ್ ಸಿಲುಕಿದ್ರೆ, ವಾಂಖೆಡೆಯಲ್ಲಿ ವಾಂಗ ವಾಂಗ ಅಂತ ನಮ್ಮ RCB ಅವರು ಆಫ್ಟರ್ 10 ಇಯರ್ಸು ಮುಂಬೈ ವಿರುದ್ಧ ಗೆದ್ದಿದ್ದಾರೆ. ಅಬ್ಬಬ್ಬಬ್ಬಬ್ಬ, ನಿನ್ನೆ ನೋಡಬೇಕಿತ್ತು ಗುರು ವಿರಾಟ್ ಕೊಹ್ಲಿ ಬ್ಯಾಟಿಂಗು, ಪತ್ತೆದಾರರು, ದೇವದತ್ ಪಡಿಕ್ಕಲ್ಲು ಓಪನಿಂಗು ಸಾಲ್ಟ್ ಔಟ್ ಆದ್ರೂ ವಿರಾಟ್ ಕೊಹ್ಲಿ ನಿಂತು ಸಖತ್ತಾಗಿ ಆಡಿದ್ರು. ಚಿಂದಿ ಮ್ಯಾಚ್ ಗುರು. ಮತ್ತು ಈ ವಯ್ಯ ಏನಪ್ಪ ನಿನ್ನೆ ಯಪ್ಪ ಬಾಯಿಗೆ ಬರ್ಸ್ಬಿಟ್ಟಿದ್ದ ಗುರು hardik Pandya. ಇನ್ನೇನು ಹೊಡೆದೇ ಬಿಟ್ರು ಅನ್ನೋ ಲೆವೆಲ್ಗೆ ತಗೊಂಡಿದ್ದು ಮ್ಯಾಚ್ನ. ಏನು 300 ಸ್ಟ್ರೈಕ್ ರೇಟಲ್ಲಿ ಹೊಡಿತಾನೆ ಪಾಲ್ಟಿ. ಹೇಜಲ್ವುಡ್ ಬಂದು ಕೊನೆ 18ನೇ ಓವರಲ್ಲಿ ವಿಕೆಟ್ ತೆಗ್ದಿದ್ಕೇ ನಮ್ಮ ಕೈಲಿ ಮ್ಯಾಚ್ ಇದೆ ಅಂತ ನಮಗೊಂದು ಸ್ವಲ್ಪ ಧೈರ್ಯ ಬಂತು. ಆಮೇಲೆ 40-45 ರನ್ ಕೊಟ್ಟಿದ್ರು ಕೃಣಾಲ್ ಪಾಂಡ್ಯ, ಕೊನೆ ಓವರ್ ಮಾತ್ರ ಚಿನ್ನಿ 4 ವಿಕೆಟ್ ಹಿಂದಿಂದನೇ ಹಿಂದಿಂದನೇ ಬ್ಯಾಕ್ ಟು ಬ್ಯಾಕ್ ತೆಗ್ದ ಗುರು. ಬೂಮ್ರಾ ಕೂಡ ಅಷ್ಟೇ. ವಿರಾಟ್ ಕೊಹ್ಲಿ ಅಂದರೆ IPLಲ್ಲಿ ಮೊದಲ ವಿಕೆಟು, ಅಂದರೆ ಯಾವಾಗ IPLಗೆ ಬೂಮ್ರಾ ಪಾದಾರ್ಪಣೆ ಮಾಡಿದ್ರು ಅವಾಗ ಮೊದಲ ವಿಕೆಟ್ ತೆಗೆದಿದ್ದೇ ವಿರಾಟ್ ಕೊಹ್ಲಿದು. ಮತ್ತು ಪತ್ತೇದಾರ್ ಆಗಿರ್ಬೋದು, ನಮ್ಮ ಭುವಿ ಆಗಿರ್ಬೋದು, ಮತ್ತು ಟಿಮ್ ಡೇವಿಡ್ ಆಗಿರ್ಬೋದು, ಯಶ್ ದಯಾಳ್ ಆಗಿರ್ಬೋದು, ಪ್ರತಿಯೊಬ್ಬರು ಚಿಂದಿಯಾಗಿ ಆಡಿದ್ರು ನಿನ್ನೆ ಮಾತ್ರ.